ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ನಳಮಹೀಪತಿ ಅಕ್ಷ ಹೃದಯವ ತಿಳಿದು ಋತುಪರ್ಣನಲಿ ಕಾಲವ ಕಳೆದು ಗೆಲಿದನು ಪುಷ್ಕರನ ವಿದ್ಯಾತಿ ಮಹಿಮೆಯಲಿ ಗೆಲಿದು ಕೌರವ ಶಕುನಿಗಳು ನಿನ್ನಿಳೆಯ ಕೊಂಡರು ಮರಳಿ ಜೂಜಿಂಗಳು ಕಬೇಡ, ಮರಳಿ ಜೂಜಿಂಗಳು ಕಬೇಡೆಂದು ಅಕ್ಷ ಹೃದಯವ ಮುನಿಪ ಕರುಣಿಸಿದ. ಆ
ಹೀಗೆ ನಳಮಹಾರಾಜನ ಕಥೆಯನ್ನು ಹೇಳಿದಂತಹ ಬೃಹದಶ್ವ ಮುನಿಗಳು ಧರ್ಮರಾಯನಿಗೆ ಹೇಳ್ತಾ ಇದ್ದಾರೆ, ಅಯ್ಯ ಧರ್ಮರಾಯ, ನಳಮಹೀಪತಿ ಅಕ್ಷಹೃದಯವ ತಿಳಿದು ಋತುಪರ್ಣನಲ್ಲಿ ಕಾಲವ ಕಳೆದು ಗೆಲಿದನು ಪುಷ್ಕರನ ವಿದ್ಯಾತಿ ಮಹಿಮೆಯಲ್ಲಿ. ಈ ವಿದ್ಯೆದ ಅತಿಶಯವಾದ ಮಹಿಮೆಯಿಂದ, ವಿದ್ಯೆ ಅಂದರೆ ಈ ಅಕ್ಷವಿದ್ಯೆ ಅಂದರೆ ಈ ಪಗಡೆಯ ಆಟದ ವಿದ್ಯೆಯಲ್ಲಿ ಅತಿಶಯದ ಮಹಿಮೆಯನ್ನು ಸಂಪಾದನೆ ಮಾಡಿಕೊಂಡವನು ನಳಮಹೀಪತಿ. ಋತುಪರ್ಣನಲ್ಲಿ ತಿಳ್ಕೊಂಡಿದ್ದ ಅವನು ಈ ವಿದ್ಯೆಯನ್ನೆಲ್ಲ ಋತುಪರ್ಣನಲ್ಲಿ ಕಲ್ತ್ಕೊಂಡ. ಯಾವಾಗ ಕಲ್ತ್ಕೊಂಡ ಅಂದರೆ ಅದಕ್ಕೆ ಬಹಳ ವಿಸ್ತಾರವಾದ ಕಥೆ ನಳಚರಿತ್ರೆಯಲ್ಲಿ ಬರುತ್ತೆ. ನಳಮಹಾರಾಜ ಋತುಪರ್ಣನನ್ನು ಕರ್ಕೊಂಡು ದಮಯಂತಿಯ ಮರು ಸ್ವಯಂವರಕ್ಕೋಸ್ಕರವಾಗಿ, ಅಂದರೆ ಆ ರೀತಿಯಲ್ಲಿ ಒಂದು ಸುಳ್ಳು ಪ್ರಕಟಣೆಯನ್ನು ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಇವನು ನಿಜ ಅಂತ ನಂಬಿಕೊಂಡು ನಾವು ಸ್ವಯಂವರಕ್ಕೆ ಹೋಗುವಾಗ ವೇಗವಾಗಿ ಅವನು ಹೋಗ್ತಾ ಇದ್ದಿದ್ದನ್ನು ನೋಡಿ ತುಂಬ ಸಂತೋಷಪಟ್ಟ. ಅಶ್ವಹೃದಯ ಎಷ್ಟು ಚೆನ್ನಾಗಿ ಗೊತ್ತಿದೆ ನಳನಿಗೆ ಅಂತ. ಆಗ ಒಂದು ತಾರೆಯ ಮರದ ಹತ್ರ ಅದನ್ನು ನಿಲ್ಲಿಸಿ, ಈ ಮರದಲ್ಲಿ ಎಷ್ಟು ಎಲೆಗಳಿವೆ ನೋಡು ಅಂತ ಕೇಳಿದ್ನಂತೆ ಅವನು. ಅದಕ್ಕೆ ನಳದ ಋತುಪರ್ಣ ತಕ್ಷಣ ಈ ಮರದಲ್ಲಿ ಇಷ್ಟು ಎಲೆ ಇದೆ ಅಂತ ಹೇಳಿದ್ನಂತೆ. ಅದನ್ನು ನೋಡಿ ನಳನಿಗೆ ಆಶ್ಚರ್ಯವಾಗಿ ಹೋಯ್ತಂತೆ, ಇದೇನು ಅತಿಶಯವಾದ ಲೆಕ್ಕಾಚಾರ ಇವೊಂದು ಅಂತ ಹೇಳಿ ಅವನಿಂದ, ಈ ಋತುಪರ್ಣನಿಂದ ನಳ ಈ ಅಕ್ಷಹೃದಯವನ್ನು, ಲೆಕ್ಕಾಚಾರ ಮತ್ತು ಜೂಜು ಇಂಥ ವಿಚಾರಗಳನ್ನೆಲ್ಲ ಅವನಿಂದ ತಿಳ್ಕೊಂಡು ಆನಂತರ ಪುನಃ ಪುಷ್ಕರನನ್ನು ಆಹ್ವಾನಿಸಿ ಈ ಪಗಡೆಯ ಆಟಕ್ಕೋಸ್ಕರ, ಜೂಜಿನ ಆಟಕ್ಕೋಸ್ಕರ ಆಹ್ವಾನಿಸಿ ಅವನು ಪುಷ್ಕರನನ್ನು ಗೆದ್ದು ಪುನಃ ತನ್ನ ರಾಜ್ಯಕ್ಕೆ ಹಿಂದಿರುಗಿದ. ಅಂದರೆ ಇದರಲ್ಲಿ ಮಧ್ಯದಲ್ಲಿ ಅವನು ಬಿಟ್ಟರು ಕತೆ ಅಂದರೆ ದಮಯಂತಿಯನ್ನು ನಳ ಮತ್ತೆ ಭೇಟಿ ಮಾಡುವಂಥದ್ದು, ದಮಯಂತಿಗೆ ಇವನೇ ನಳ ಅಂತ ಪರಿಚಯ ಆಗುವಂಥದ್ದು, ಈ ಕಥೆಗಳೆಲ್ಲ ವಿಸ್ತಾರವಾಗಿ ನಳಚರಿತ್ರೆಯಲ್ಲಿ ಬರುತ್ತೆ. ಹಾಗೆಯೇ ಕಥೆಯನ್ನು ಮುಂದುವರಿಸಿ ಹೇಳ್ತಾ ಇದ್ದಾರೆ ಬೃಹದೇಶ್ವರು ಧರ್ಮರಾಯನಿಗೆ, ಗೆಲಿದು ಕೌರವ ಶಕುನಿಗಳು ನಿನ್ನಿಳೆಯ ಕೊಂಡರು. ಕೌರವ, ದುರ್ಯೋಧನ ಮತ್ತು ಶಕುನಿ ಇವರೆಲ್ಲ ಮೋಸದ ಆಟದಿಂದಾಗಿ ನಿನ್ನ ಭೂಮಿಯನ್ನು ತಗೊಂಡು ನಿನ್ನನ್ನು ಅರಣ್ಯಕ್ಕೆ ಈಗ ಕಳಿಸಿದ್ದಾರೆ. ಅವರು ಹೇಳಿದ ಹಾಗೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವಾದ ಕೂಡಲೇ ಅವರು ನಿನಗೆ ಭೂಮಿಯನ್ನು ತೆಗೆದು ಕೊಟ್ಟು ಬಿಡುವುದಿಲ್ಲ. ಅವಾಗ ಪುನಃ ನೀನು ಒಂದು ಯುದ್ಧ ಮಾಡಬೇಕಾಗತ್ತೆ, ಇಲ್ಲ ಮತ್ತೆ ಜೂಜಿನ ನೀನು ಆಡಬೇಕಾಗತ್ತೆ. ಆದ್ದರಿಂದ ಮರಳಿ ಜೂಜಿಂಗೆ ಅಳುಕಬೇಡ, ಇನ್ನೊಂದ್ಸರಿ ನೀನು ಜೂಜು ಆಡಬೇಕು ಅನ್ನುವ ಮನಸ್ಸಾದರೆ ಆಡಿ ಅವರನ್ನು ನೀನು ಗೆಲ್ಬೋದು. ಯಾಕೋಸ್ಕರ ನೀನು ಈ ಸರಿ ಗೆಲ್ಬೋದು ಅಂದರೆ ಅಕ್ಷ ಹೃದಯವನ್ನು ನಾನು ನಿನಗೆ ಹೇಳ್ಕೊಡ್ತಾ ಇದ್ದೀನಿ, ಅದರ ವಿವರಗಳನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ, ಅದರ ಸೂಕ್ಷ್ಮಗಳನ್ನು ನಿನಗೆ ಹೇಳ್ತೀನಿ ಅಂತ ಹೇಳಿ ಮುನಿಪ ಅಕ್ಷ ಹೃದಯವನ್ನು ಧರ್ಮರಾಯನಿಗೆ ಬೋಧಿಸಿದ ಅಂತ ಹೇಳಿ. ಅಲ್ಲಿಂದ ಮುಂದೆ
ಬಳಿಕ ಲೋಮಶ ಸಹಿತ ನೃಪಕುಲ ತಿಲಕ ಬಂದನು, ಅಗಸ್ತ್ಯನಾಶ್ರಮದೊಳಗೆ ಬಿಟ್ಟನು ಪಾಳೆಯವನು. ಆ ಮುನಿಯ ಚರಿತವನು ತಿಳುಹಿದನು ಲೋಮಶನು, ವೃತ್ರನ ಕಲಹಕ್ಕೆಂದು ದಧೀಚಿ ಮುನಿಪತಿಯ ಎಲುವನಮರರು ಬೇಡಿದುದನು ಅರುಹಿದನು ಜನಪತಿಗೆ.
ಬಳಿಕ ಲೋಮಶ ಮುನಿಗಳ ಜೊತೆಯಲ್ಲಿ ಧರ್ಮರಾಯ ಅಗಸ್ತ್ಯನ ಆಶ್ರಮವನ್ನು ಪ್ರವೇಶ ಮಾಡಿದ. ಆ ಅಲ್ಲಿ ಪಾಳಯವನ್ನು ಬಿಟ್ಟಿರಬೇಕಾದ್ರೆ ಅಗಸ್ತ್ಯ ಮುನಿಯ ಚರಿತವನ್ನು, ಅಗಸ್ತ್ಯ ಚರಿತ್ರೆಯನ್ನು ಲೋಮಶರು ಧರ್ಮರಾಯನಿಗೆ ವಿಸ್ತಾರವಾಗಿ ತಿಳಿಸ್ಕೊಡ್ತಾರೆ. ಅದು ಮುಂದೆ ಬರುವುದರಿಂದ ನಾನು ಇಲ್ಲಿ ಅದನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗುವುದಿಲ್ಲ. ಹಾಗೆ ಹೇಳಿ ಲೋಮಶನು ವೃತ್ರನ ಕಲಹಕ್ಕೆಂದು ದಧೀಚಿ ಮುನಿಪತಿ ಎಲುಮನ ಅಮರರು ಬೇಡಿದದನು ಅರುಹಿದರು ಜನಪತಿಗೆ, ಅರುಹಿದನು ಜನಪತಿಗೆ ಅಂತ ಹೇಳಿ ಲೋಮಶ ಮುನಿ ಮತ್ತೆ ಇನ್ನೊಂದು ಕಥೆಯನ್ನು, ಉಪಕಥೆಯನ್ನು ಸಹ ಧರ್ಮರಾಯನಿಗೆ ಹೇಳ್ತಾ ಇದ್ದಾರೆ. ಅವರು ವೃತ್ರನ ಕಲಹಕ್ಕೆಂದು ದಧೀಚಿ ಮುನಿಪತಿ ಎಲುವನು ಅಮರರು ಬೇಡಿದುದನು ಅರುಹಿದನು ಜನಪತಿಗೆ. ಈ ಈ ದಧೀಚಿ ಮುನಿ ಭೃಗು ಮಹರ್ಷಿಗಳ ಮಗ. ಒಮ್ಮೆ ದೇವತೆಗಳು ತಮ್ಮ ಶಸ್ತ್ರಾಸ್ತ್ರಗಳನ್ನು ಈ ದಧೀಚಿ ಮುನಿಯಲ್ಲಿ ನ್ಯಾಸವಾಗಿ ಇಟ್ಟಿರ್ತಾರೆ. ನಮಗೆ ಯಾವಾಗ ಬೇಕೋ ಆವಾಗ ನೀನು ಕೊಡ್ತಕ್ಕದ್ದು ಅಂತ ಹೇಳಿ ಆ ಮುನಿಯ ಹತ್ರ ಇಟ್ಟು ಹೋಗಿರ್ತಾರೆ. ಎಷ್ಟು ಕಾಲವಾದರೂ ಈ ದೇವತೆಗಳು ಬಂದು ಆ ಶಸ್ತ್ರಾಸ್ತ್ರಗಳನ್ನು ಪುನಃ ಹಿಂದಕ್ಕೆ ತಗೊಂಡು ಹೋಗುವುದೇ ಇಲ್ಲ. ಇದನ್ನು ನೋಡಿ ನಾನು ಎಷ್ಟು ದಿನ ಇದನ್ನು ಕಾಯ್ಕೊಂಡಿರಲಿ ಅಂತ ಹೇಳಿ ಅವನೇನು ಮಾಡ್ದ, ಮನ್ ಜಲವನ್ನು ಮಂತ್ರಿಸಿ ಅದನ್ನು ಆ ಶಸ್ತ್ರಗಳ ಮೇಲೆ ಚುಮುಕಿಸಿ ಅದನ್ನು ನೀರಾಗಿ ಮಾಡಿಬಿಟ್ಟು ಕುಡಿದು ಹಾಕ್ಬಿಟ್ಟ ಅವನು ಅದನ್ನು. ಹಾಗಾಗಿ ಅವನ ದೇಹದ ಮೂಳೆ ಮೂಳೆಗಳಲ್ಲೂ ಸಹ ಆ ದೇವತೆಗಳ ಶಸ್ತ್ರಗಳು ಸೇರ್ಕೊಂಡು ಹೋಗ್ಬಿಟ್ವು, ಅದರ ಶಕ್ತಿಗಳು ಅಲ್ಲಿ ಸೇರ್ಕೊಂಡು ಹೋಗ್ಬಿಟ್ವು. ಆಗ ದೇವತೆಗಳು ಮತ್ತು ದೇವೇಂದ್ರರೆಲ್ಲ ಪುನಃ ಬಂದು ನಮಗೆ ಈ ವೃತ್ರನನ್ನು ನಾವು ಕೊಲ್ಲಬೇಕಾಗಿದೆ, ವೃತ್ರ ಅನ್ನುವ ರಾಕ್ಷಸ ಅವರನ್ನು ನಾವು ಕೊಲ್ಲಬೇಕಾಗಿದೆ, ಆದ್ದರಿಂದ ನಿನ್ನ ಆ ನಾವು ಇಟ್ಟಿದ್ದಂತಹ ಆಯುಧಗಳನ್ನು ಪುನಃ ನಮಗೆ ಕೊಡು ಅಂತ ಕೇಳಿದರೆ, ಆಗ ದಧೀಚಿ ಮುನಿ, ನೀವು ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ರಾಕ್ಷಸರ ಸಂಹಾರಕ್ಕೋಸ್ಕರ ನೀವು ಹೋಗ್ತಾ ಇದ್ದೀರಿ, ಯಜ್ಞದ್ವೇಷಗಳು ರಾಕ್ಷಸರು, ನಾವು ಯಜ್ಞಪ್ರಿಯರು, ಆದ್ದರಿಂದ ನಮಗೆ ಅದು ಸಹಾಯವಾಗುತ್ತೆ ಅನ್ನುವಂಥ ಭಾವನೆಯಿಂದ ನಾನು ಆ ಶಸ್ತ್ರಗಳನ್ನು ಪುನಃ ನಿಮಗೆ ಕೊಡ್ತೀನಿ. ಆದರೆ ಆ ಶಸ್ತ್ರಗಳ ರೂಪದಲ್ಲಿ ನಾನು ಕೊಡೋಕ್ಕಾಗೋದಿಲ್ಲ, ಯಾಕೆಂದರೆ ನಾನು ಅವನ್ನ ಕುಡಿದು ಹಾಕ್ಬಿಟ್ಟಿದ್ದೀನಿ, ಆ ಶಸ್ತ್ರಗಳನ್ನೆಲ್ಲ ದ್ರವ ಮಾಡಿಕೊಂಡು ಕುಡಿದು ಹಾಕ್ಬಿಟ್ಟಿದ್ದೀನಿ ನಾನು, ನನ್ನ ಮೂಳೆಗಳೆಲ್ಲ ಸೇರ್ಕೊಂಡು ಹೋಗಿದೆ. ನಿಮಗೋಸ್ಕರವಾಗಿ, ಒಳ್ಳೆಯ ಕೆಲಸಕ್ಕೋಸ್ಕರವಾಗಿ ನಾನು ನನ್ನ ಪ್ರಾಣವನ್ನೇ ತ್ಯಾಗ ಮಾಡ್ತೀನಿ. ಆಗ ನೀವು ನನ್ನ ಮೂಳೆಯಿಂದ ಆ ಒಂದು ವಜ್ರಾಯುಧವನ್ನು ಸಿದ್ಧಪಡಿಸಿಕೊಂಡು ತಯಾರು ಮಾಡಿಕೊಂಡು ನೀವು ವೃತ್ರಾಸುರ ಸಂಹಾರ ಮಾಡ್ಬೋದು ಅಂತ ಹೇಳಿ ಇಂದ್ರನಿಗೆ ಹೇಳಿ ಅವನು ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಅಂದರೆ ಋಷಿಗಳು ಎಂಥೆಂತಹ ದೊಡ್ಡ ತ್ಯಾಗಕ್ಕೂ ಸಿದ್ಧರಾಗಿದ್ದರು. ಆಗ ತಮ್ಮ ಒಂದು ಧರ್ಮವನ್ನು ಉಳಿಸಬೇಕಾದರೆ, ತಾವು ಮಾಡುವಂಥ ಯಜ್ಞ ಯಾಗಾದಿಗಳನ್ನು ಉಳಿಸಬೇಕಾದರೆ ಎಂಥೆಂಥ ಕೆಲಸಕ್ಕೆ ಮುನಿಗಳು ತಯಾರಾಗಿದ್ದರು, ಸಿದ್ಧರಾಗಿದ್ದರು ಅನ್ನೋದನ್ನು ಈ ಕಥೆಯಲ್ಲಿ ಹೇಳ್ಬೋದು. ಹಾಗಾಗಿ ಅಲ್ಲಿಂದ ಮುಂದಕ್ಕೆ ಏಲು ಇಲ್ಲಿ ಕವಿ ಹೇಳುವಾಗ ವೃತ್ರನ ಕಲಹಕ್ಕೆಂದು ದಧೀಚಿ ಮುನಿಪತಿಯ ಎಲುವನು ಅಮರರು ಬೇಡಿದುದನು ಅರುಹಿದನು ಜನಪತಿಗೆ. ಆ ಲೋಮಶರು ಧರ್ಮರಾಯನಿಗೆ ಈ ಕಥೆಗಳನ್ನೆಲ್ಲ ಹೇಳ್ತಾ ಇದ್ದಾರೆ. ಅಲ್ಲೆಲ್ಲ ಧರ್ಮದ ಸೂಕ್ಷ್ಮಗಳಿರ್ತವೆ ಈ ಕಥೆಗಳಲ್ಲಿ, ಅದನ್ನು ಹೇಳ್ತಾ ಇದ್ದಾರೆ. ಆ ಕಥೆಯನ್ನೇ ಸ್ವಲ್ಪ ಮುಂದುವರೆಸಿ ಹೇಳ್ತಾ ಇದ್ದಾರೆ.
ಆ ಮುನಿಯ ಕಂಕಾಳದಲ್ಲಿ ಸುತ್ರಾಮ ಕೊಂದನು ವೃತ್ರನನು. ಬಳಿಕ ಆ ಮಹಾದಾನವರ ರಕ್ಕಸ ಕೋಟಿ ಜಲಧಿಯಲಿ ಭೀಮ ಬಲರಡಗಿದರು. ಬಂದಿ ಭೂಮಿಯಲ್ಲಿ ವಸಿಷ್ಠನಾಶ್ರಮದ ಆ ಮುನೀಂದ್ರರ ತಿಂದರವರು ಸಹಸ್ರ ಸಂಖ್ಯೆಯಲಿ.
ಆ ಮುನಿಯ ಕಂಕಾಳದಲ್ಲಿ, ಕಂಕಾಳ ಅಂದರೆ ಅಸ್ಥಿಪಂಜರ ಅನ್ನುವುದು ಆ ಶಬ್ದದ ಅರ್ಥ, ಇಲ್ಲಿ ಬೆನ್ನಿನ ಮೂಳೆ ಅಂತ ಒಂದು ನಿರ್ದಿಷ್ಟವಾದಂತಹ ಪ್ರದೇಶಕ್ಕೆ ನಾವು ಅದನ್ನು ಇಲ್ಲಿ ಕವಿ ಉಪಯೋಗಿಸಿರೋ ಹಾಗೆ ಕಾಣುತ್ತೆ. ಆ ಮುನಿಯ ಕಂಕಾಳದಲ್ಲಿ, ಆ ಮುನಿಯ ಬೆನ್ನು ಮೂಳೆಯಲ್ಲಿ, ದಧೀಚಿ ಮುನಿಯ ಬೆನ್ನು ಮೂಳೆಯಿಂದ ಮಾಡಿದಂತಹ ಆಯುಧದಲ್ಲಿ, ವಜ್ರಾಯುಧದಲ್ಲಿ ಸುತ್ರಾಮ ಕೊಂದನು ವೃತ್ರನನು. ಸುತ್ರಾಮ ಅಂದರೆ ಇಂದ್ರ, ವೃತ್ರಾಸುರನನ್ನ ಕೊಂದು ಹಾಕದ ಅವನು. ಬಳಿಕ ಮಹಾದಾನವರ ರಕ್ಕಸ ಕೋಟಿ, ಬಳಿಕ ಅಂದರೆ ಇವನ ಜೊತೆಗಿದ್ದಂತಹ ರಾಕ್ಷಸ ಕೋಟಿಗಳು, ಈ ಮಹಾರಾಕ್ಷಸ ಕೋಟಿಗಳು, ವೃತ್ರನ ಜೊತೆಯಲ್ಲಿ ಇದ್ದಂತಹ ರಾಕ್ಷಸ ಕೋಟಿಗಳು ಜಲಧಿಯಲ್ಲಿ ಭೀಮಬಲರಡಗಿದರು. ಆ ಜಲಧಿಯಲ್ಲಿ, ಸಮುದ್ರದಲ್ಲಿ, ಅಂದರೆ ಆ ರಾಕ್ಷಸರು ಅನ್ನುವ ದೊಡ್ಡ ಸಮುದ್ರದ ಮಧ್ಯದಲ್ಲಿ ಇವರೆಲ್ಲ ಅಡಗಿಕೊಂಡು ಬಿಟ್ಟರು. ಭೀಮಬಲರಾದಂಥವರು ಮಹಾಶಕ್ತಿಶಾಲಿಗಳಲ್ಲೂ ಅಲ್ಲಿ ಸೇರಿದರು. ಆನಂತರ ಬಂದಿ ಭೂಮಿಯಲ್ಲಿ ವಸಿಷ್ಠನಾಶ್ರಮದ ಮುನೀಂದ್ರರ ತಿಂದರವರು ಸಹಸ್ರ ಸಂಖ್ಯೆಯಲ್ಲಿ, ಆ ರಾಕ್ಷಸರುಗಳು ಪುನಃ ಭೂಮಿಯ ಮೇಲೆ ಬಂದು ವಸಿಷ್ಠನ ಆಶ್ರಮಕ್ಕೆ ನುಗ್ಗಿ ಅಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಮುನಿಗಳನ್ನೆಲ್ಲ ಕೊಂದು ತಿಂದು ಹಾಕಿಬಿಟ್ರು ಈ ವೃತ್ರಾಸುರನ ಅಧೀನರಾದಂತಹ ರಾಕ್ಷಸಾದಿಗಳು.
ಚ್ಯವನನಾಶ್ರಮದೊಳಗೆ ಮೂರನು ತಿವಿದು ಭಾರದ್ವಾಜನಾಶ್ರಮದವರ ಮುನಿದು ಎಪ್ಪತ್ತ ನುಂಗಿದರು ಏನನು ಸುರುವೆನು. ದಿವಿಜರಿತ್ತಲು ಅಗಸ್ತ್ಯನನು ಪರುಟವಿಸಿದರು. ಸಾಗರವನ ಮುನಿ ಹವಣಿಸಿದ ಜಠರದಲ್ಲಿ ಕೊಂದನು ದೈತ್ಯದಾನವರ. ಆ ಮುನಿ ಸಾಗರವನು ಹವಣಿಸಿದನ ಜಠರದಲ್ಲಿ ಕೊಂದನು ದೈತ್ಯ ದಾನವರ.
ಭೂಮಿಯ ಮೇಲೆ ಅನೇಕ ಆಶ್ರಮಗಳಿಗೆ ನುಗ್ಗಿ ಅಲ್ಲಿರುವ ಋಷಿಗಳನ್ನೆಲ್ಲ ಸಂಹಾರ ಮಾಡಿದಂತಹ ಈ ರಾಕ್ಷಸರು ಯಾಕೆ ಆ ಋಷಿಗಳನ್ನೇ ಅವರು ಗುರಿಯಾಗಿಟ್ಕೊಂಡು ಅವರನ್ನು ಸಂಹಾರ ಮಾಡೋದಕ್ಕೆ ಹೊರಟರು, ತಿಂದಕ್ಕೆ ಹೊರಟರು ಈ ರಾಕ್ಷಸರು ಅಂತಂದರೆ, ತಮ್ಮ ನಾಯಕನಾಗಿದ್ದಂತಹ ವೃತ್ರಾಸುರನನ್ನು ಕೊಲ್ಲಲಿಕ್ಕೆ ಒಬ್ಬ ಮುನಿ ಕಾರಣನಾದ ಯಾರು, ದಧೀಚಿ, ಅವನು ತಾನೇ ಸತ್ತು ತನ್ನ ಮೂಳೆಯನ್ನು ಇಂದ್ರನಿಗೆ ಕೊಟ್ಟಿದ್ರಿಂದ ಅದರಿಂದ ಆಯುಧವನ್ನು ಮಾಡಿಕೊಂಡು ಇಂದ್ರ ನಮ್ಮನ್ನು ಕೊಂದ, ನಮ್ಮ ನಾಯಕರನ್ನು ಕೊಂದ. ಆದ್ದರಿಂದ ಮೊದಲು ಈ ಮುನಿಗಳಿಗೆ ಬುದ್ಧಿ ಕಲಿಸಬೇಕು ಅಂಥೇಳಿ ಅವರ ಆಶ್ರಮಗಳಿಗೆ ನುಗ್ಗಿ ಅನೇಕ ಅನೇಕ ಋಷಿ ಮುನಿಗಳನ್ನೆಲ್ಲ ಕೊಂದು ತಿಂದು ಹಾಕಿಬಿಟ್ಟಿದ್ದಾರೆ. ಇಂತಹ ದಾಳಿಗಳು ಪದೇ ಪದೇ ನಮ್ಮ ದೇಶದಲ್ಲಿ ನಡೆದಿರುವಂಥದ್ದನ್ನು ನಾವು ಕಾಣ್ತೇವೆ. ಆದರೂ ಇವತ್ತಿಗೂ ಅದು ಏನೋ ಆಗಿನ ಕಾಲದಿಂದ ಬಂದಂತಹ ಧರ್ಮ ಇತ್ತು, ಅದು ಇವತ್ತಿನವರೆಗೂ ಉಳ್ಕೊಂಡ್ಬಂದಿರುವಂಥದ್ದು ಈ ಧರ್ಮದ ಒಂದು ಗಟ್ಟಿತನವನ್ನು ತೋರಿಸುತ್ತೆ ಎನ್ನುವುದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಚವನನಾಶ್ರಮದೊಳಗೆ ಮೂರನು ತಿವಿದು, ಚವನನ ಆಶ್ರಮಕ್ಕೆ ಪ್ರವೇಶ ಮಾಡಿದರು. ಆ ಚವನ ಯಾರು ಅಂತೇಳಿ ಮುಂದೆ ವಿವರಗಳನ್ನು ಕವಿನೇ ಹೇಳ್ತಾನೆ. ಆ ಚವನನ ಆಶ್ರಮಕ್ಕೆ ಪ್ರವೇಶ ಮಾಡಿ ಅಲ್ಲಿ ಮೂರು ಜನ ಋಷಿಗಳನ್ನು ಕೊಂದು ಹಾಕಿದ. ಅನಂತರ ಭಾರದ್ವಾಜನ ಆಶ್ರಮದವರ ಮುನಿದು ಎಪ್ಪತ್ತ ನುಂಗಿದನು. ಭಾರದ್ವಾಜರ ಆಶ್ರಮಕ್ಕೆ ನುಗ್ಗಿ ಅಲ್ಲಿ ಎಪ್ಪತ್ತು ಜನ ಋಷಿಗಳನ್ನ ನುಂಗಿದನು. ಏನನ್ನು ಉಸುರುವೆನು, ಏನು ಹೇಳಿ. ದಿವಿಜರಿತ್ತರು ಅಗಸ್ತ್ಯನನ್ನು ಪರುಠವಿಸಿದರು. ಈ ಕಡೆ ದೇವಾನು ದೇವತೆಗಳು ಅಗಸ್ತ್ಯನ ಹತ್ರಕ್ಕೆ ಹೋದರು. ಅಗಸ್ತ್ಯ ಋಷಿಯ ಹತ್ರಕ್ಕೆ ಹೋಗಿ, ನೀವು ಮಹಾಮಹಿಮರಿದ್ದೀರಿ, ನಿಮ್ಮಿಂದ ಈ ರಾಕ್ಷಸರ ಸಂಹಾರ ಆಗಬೇಕಾಗಿದೆ ಅಂತ ಹೇಳಿ ಋಷಿಗಳು ಅಗಸ್ತ್ಯರಿಗೆ ಹೇಳಿ ಅವನನ್ನು ಪರುಠವಿಸಿದರು. ಪರುಠವಿಸು ಅಂದರೆ ಮೇಳಗೊಳಿಸು, ಸಿದ್ಧಗೊಳಿಸು ಅನ್ನುವ ಅರ್ಥದಲ್ಲಿ ಪರುಠವಿಸು ಅನ್ನುವ ಅರ್ಥವನ್ನು ಕೊಟ್ಟಿದ್ದಾನೆ. ಏರ್ಪಾಟು ಮಾಡು, ಹೀಗೆಲ್ಲ ಅರ್ಥಗಳಿವೆ ಆ ಶಬ್ದಕ್ಕೆ. ಆ ಅಗಸ್ತ್ಯ ಋಷಿಯನ್ನು ಸಿದ್ಧಗೊಳಿಸಿದರು ಈ ಮುನಿಗಳನ್ನು ಕೊಲ್ಲೋದಕ್ಕೋಸ್ಕರವಾಗಿ. ಆಗ ಯಾವ ರೀತಿಯಲ್ಲಿ ಕೊಲ್ಲಬೇಕು ಅಂದರೆ, ಈ ಮುನಿಗಳು ಸಾಗರದಲ್ಲಿ ಹೋಗಿ ಈ ಋಷಿಗಳು ಋಷಿಗಳಿಗೆ ತೊಂದರೆ ಕೊಡುವಂತಹ ಈ ರಾಕ್ಷಸರು ಆ ಸಾಗರದಲ್ಲಿ ಹೋಗಿ ಮುಳುಗಿಬಿಡ್ತಾರೆ ಸಮುದ್ರದಲ್ಲಿ. ಅವರನ್ನು ಕೊಲ್ಲೋಕ್ಕೆ ಸಾಧ್ಯ ಇಲ್ಲ. ಅವಾಗ ಏನು ಮಾಡಬೇಕು ಅನ್ನುವ ಪ್ರಶ್ನೆ ಬಂದಾಗ ಆ ಋಷಿಗಳಿಗೆ ಹೇಳಿ ಸಾಗರವನ್ನೇ ನೀವು ಅಪೋಷಣ ತಗೊಂಡ್ಬಿಡಬೇಕು ಅಂತ ಹೇಳಿದರು. ಹಾಗೆ ಸಾಗರವನ ಮುನಿ ಹವಣಿಸಿದ ಜಠರದಲ್ಲಿ, ಆ ಇಡೀ ಸಮುದ್ರವನ್ನೇ ಮುನಿ ಜಠರದಲ್ಲಿ ತನ್ನ ಹೊಟ್ಟೆಯ ಒಳಗೆ ಹವಣಿಸಿದ. ಹವಣಿಸಿದ ಅಂದರೆ ಅದಕ್ಕೆ ಒಳ್ಳೆಯ ಏರ್ಪಾಟನ್ನು ತನ್ನ ಹೊಟ್ಟೆಯಲ್ಲಿ ಮಾಡ್ದ ಅಂತ. ಅಂದರೆ ಪರ್ಯಾಯವಾದ ಅರ್ಥ ಏನು ಅಂತಂದರೆ, ನಿಯೋಕ್ತಿ ಅರ್ಥ ಏನು ಅಂತಂದರೆ, ಅವನು ಆ ಮುನಿ ಅಗಸ್ತ್ಯ ಸಾಗರವನ್ನು ಅಪೋಷಣ ತಗೊಂಡು ತನ್ನ ಹೊಟ್ಟೆಯಲ್ಲಿ ಸೇರಿಸ್ಕೊಂಡ್ಬಿಟ್ಟ. ಅದನ್ನು ಕೊಂದನು ದೈತ್ಯ ದಾನವರ. ಆನಂತರ ಅನೇಕ ದೈತ್ಯ ದಾನವರನ್ನು ಕೊಲ್ಲುವುದಕ್ಕೆ ಸಾಧ್ಯವಾಯಿತು. ಆ ಮುನಿಯೂ ಕೊಂದ, ಜೊತೆಗೆ ಯಾಕೆಂದರೆ ನೀರೇ ಇರಲಿಲ್ಲ ಸಮುದ್ರದಲ್ಲಿ, ಇವರು ಮುಳುಗುವುದಿಲ್ಲ ಇನ್ನು. ಆ ನಂತರ ದೇವಾನುದೇವತೆಗಳು ಅವ್ರ ಮೇಲೆ ದಾಳಿ ಮಾಡಿ ಅವರನ್ನು ಕೊಲ್ಲುವುದಕ್ಕೆ ಆ ಸಾಧ್ಯವಾಯಿತು ಆ ರಾಕ್ಷಸರುಗಳನ್ನು ಅಂತ ಹೇಳಿ ಆ ಕಥೆಯನ್ನು ವಿಸ್ತಾರವಾಗಿ ಹೇಳಿ ಅಲ್ಲಿಂದ ಮುಂದೆ
ಸಗರಸುತ ಚರಿತವನು ಕಪಿಲನ ದೃಗುಶಿಕಿಯಲುರಿದುದನು. ಬಳಿಕವರಿಗೆ ಭಗೀರಥ ನಿಳುಹಿದ ಮರಣದಿ ಕಥಾಂತರವ. ವಿಗಡ ಮುನಿ ಇಲ್ವಲನ ವಾತಾಪಿಗಳ ಮರ್ದಿಸಿ ವಿಂಧ್ಯಗಿರಿ ಹಬ್ಬುಗೆಯ ನಿಲ್ಲಿಸಿದ ಅಗಸ್ತ್ಯ ಚರಿತವ ಮುನಿಪ ವರ್ಣಿಸಿದ.
ಸಗರಸುತ ಚರಿತವನು ಕಪಿಲನ ದೃಗುಶಿಖಿಯಲ್ಲಿ ಉರಿದುದನು, ಬಳಿಕ ಅವರಿಗೆ ಭಗೀರಥನು ಇಳುಹಿಸಿದ ಅಮರ ನದೀ ಕಥಾಂತರವ ಎಲ್ಲವನ್ನು ವಿಸ್ತಾರ ಮಾಡಿ ಧರ್ಮರಾಯನಿಗೆ ಲೋಮಶರು ಹೇಳ್ತಾ ಇದ್ದಾರೆ. ಹೀಗೆ ಅನೇಕ ಪುರಾಣದ ಕಥೆಗಳು ಈ ಸಂಧಿಯಲ್ಲಿ ಬರುವುದನ್ನು ಕಾಣುತ್ತೇವೆ. ಮಹಾಭಾರತದ ಒಂದು ಮುಖ್ಯವಾದ ಸಂದರ್ಭವೇ ಇಂತಹ ಪೌರಾಣಿಕ ಕಥೆಗಳು ಮತ್ತು ಆಖ್ಯಾನ ಉಪಾಖ್ಯಾನಗಳು. ಅವುಗಳ ಮೂಲಕವಾಗಿ ಮಹಾಭಾರತ ಇನ್ನು ಗಟ್ಟಿತನವನ್ನು ಪಡ್ಕೊಂಡಿದೆ ಎನ್ನುವುದನ್ನು ಸಹ ನಾವು ಗಮನಿಸಬೇಕಾಗತ್ತೆ. ಹಾಗೆ ಆ ಸಗರನ ಸಗರ ಸುತ ಅಂದರೆ ಸಗರನ ಸುತರ ಸಗರ ಸುತ ಚರಿತ, ಸಗರ ಸಗರನ ಮಕ್ಕಳ ಚರಿತ್ರವನ್ನು ಸಂಪೂರ್ಣವಾಗಿ ಹೇಳಿ ಕಪಿಲನ ದೃಗುಶಿಖೆಯಲ್ಲಿ ಅವರು ಉರಿದು ಹೋದುದನ್ನು, ಕಪಿಲ ಋಷಿಯ ದೃಗುಶಿಖೆ ಅಂದರೆ ಅಗ್ ಕಣ್ಣಿನಿಂದ ಹೊರಟ ಅಗ್ನಿಯಿಂದಾಗಿ, ಅವನ ದೃಷ್ಟಿಯಿಂದಲೇ ಅಗ್ನಿಯ ಹೊರಟು ಆ ಸಗರನ ಎಲ್ಲ ಸಾವಿರಾರು ಮಂದಿ ಮಕ್ಕಳು ಸತ್ತೋಗ್ಬಿಟ್ರು, ಸುಟ್ಟು ಹೋಗ್ಬಿಟ್ರು. ಆ ಎಲ್ಲ ಕಥೆಯನ್ನೂ ಸಹ ಹೇಳಿ, ಅದು ಕಥೆಯನ್ನು ಸಹ ವಿಸ್ತಾರವಾಗಿ ಹೇಳಿದ್ದಾರೆ. ಇಲ್ಲಿ ಈ ಸಗರನ ಬಗ್ಗೆ ಮತ್ತು ಈ ಕಪಿಲನ ಬಗ್ಗೆ ಎರಡು ಮಾತುಗಳನ್ನು ಹೇಳುವಂಥ ಅವಶ್ಯಕತೆ ಇರುತ್ತೆ. ಸಗರ ಅಂದರೆ ಅವನ ಇಕ್ಷ್ವಾಕು ವಂಶದ ಬಾಹುಕ ಅಂತ ಹೇಳಿ ಒಬ್ಬ ರಾಜ, ಅವನ ಮಗ ಈ ಸಗರ. ಅವನ ಮಕ್ಕಳು ಅರವತ್ತು ಸಾವಿರ ಜನ. ಇವರು ಸಗರ ಒಂದು ಯಜ್ಞವನ್ನು ಮಾಡಿ ಯಜ್ಞಾಶ್ವವನ್ನು ಬಿಟ್ಟರೆ ಅದು ಎಲ್ಲಿ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ, ಪಾತಾಳದ ಕಡೆ ಸೇರ್ಕೊಂಡ್ಬಿಡ್ತು ಅಂತ ಹೇಳಿ ಇವರೆಲ್ಲ ಹೋಗಿ ಅಗೆದು ನೆಲವನ್ನು ಪಾತಾಳಕ್ಕೆ ಹೋಗಿ ಅಲ್ಲಿ ಹುಡುಕ್ತಾ ಇರಬೇಕಾದ್ರೆ ಅಲ್ಲಿ ಪಾತಾಳದಲ್ಲಿ ತಪಸ್ಸಿನಲ್ಲಿದ್ದಂತಹ ಕಪಿಲ ಮುನಿಗಳು, ಅವರು ತಪಸ್ಸಿನಲ್ಲಿದ್ದು ತುಂಬ ದೀರ್ಘಕಾಲದಿಂದ ತಪಸ್ಸಿನಲ್ಲಿದ್ದರು. ಇವರು ದಾಂಧಲೆ ಮಾಡಿಕೊಂಡು ಅವರ ಆಶ್ರಮಕ್ಕೆ, ಪಾತಾಳದಲ್ಲಿದ್ದ ಅವರ ಆಶ್ರಮಕ್ಕೆ ಹೋದರೆ ಆ ಮುನಿ ಕೋಪದಿಂದ ಕಣ್ಣನ್ನು ಒಂದು ಸರಿ ತೆಗೆದು ನೋಡಿದ ಕೂಡಲೇ ಈ ಸಗರನ ಅರವತ್ತು ಸಾವಿರ ಜನ ಮಕ್ಕಳು ಎಲ್ಲರೂ ಸಂಪೂರ್ಣವಾಗಿ ನಿರ್ನಾಮ ಹೋಗ್ಬಿಟ್ರು. ಅಲ್ಲಿಂದ ಅವರಿಂದ ಬೂದಿಯಾಗಿ ಹೋಗ್ಬಿಟ್ರು. ಆ ನಂತರ ಇವರ ಈ ವಂಶದವರ ಮೊಮ್ಮಗ ದ ಇವನು ಭಗೀರಥ ಬಂದು ಭಗೀರಥ ಪ್ರಯತ್ನದಿಂದ, ಆ ಕಥೆ ಎಲ್ಲರಿಗೂ ಗೊತ್ತಿರುವುದರಿಂದ ನಾನು ಅದನ್ನು ಹೆಚ್ಚು ವಿಸ್ತಾರವಾಗಿ ಹೇಳಕ್ಕೆ ಹೋಗುವುದಿಲ್ಲ. ಗಂಗಾ ಗಂಗಾ ಮಾತೆಯನ್ನೇ ಭೂಮಿಗೆ ತಂದು ಈ ಸಗರನ ಮಕ್ಕಳಿಗೆ ಅರವತ್ತು ಸಾವಿರ ಜನ ಬೂದಿಯಾಗಿ ಹೋಗಿರೋರಿಗೆ ಅವರಿಗೆ ಮುಕ್ತಿಯನ್ನು ಕರುಣಿಸಬೇಕು, ಅವರಿಗೆ ಸದ್ಗತಿಯನ್ನು ಕರುಣಿಸಬೇಕು ಅನ್ನುವ ಉದ್ದೇಶದಿಂದ ಭಗೀರಥ ಪ್ರಯತ್ನವನ್ನು ಪಟ್ಟು ಕಡೆಗೆ ಗಂಗಾ ನದಿಯನ್ನು ಭೂಮಿಗೆ ಹರಿಸಿ, ಎಷ್ಟು ಮಧ್ಯದಲ್ಲಿ ಎಷ್ಟೆಷ್ಟೋ ಅಡೆತಡೆಗಳು ಬರ್ತೇವೆಲ್ಲ ನಿಮಗೆ ಗೊತ್ತಿದೆ, ಅದನ್ನೆಲ್ಲ ನಿವಾರಿಸಿಕೊಂಡು ತನ್ನ ಅಜ್ಜಂದಿರಿಗೆ ಸದ್ಗತಿಯನ್ನು ಕರುಣಿಸ್ತಾನೆ ಈ ಭಗೀರಥ ಅನ್ನೋದು ಅದರ ಸೂಕ್ಷ್ಮವಾದಂತಹ ಸ್ಥೂಲವಾದಂತಹ ಕಥೆ. ಅದಕ್ಕೆ ನಾವು ಇವತ್ತಿಗೂ ಭಗೀರಥ ಪ್ರಯತ್ನ ಅಂತ ಹೇಳೋದು. ಏನಾದ್ರು ಕಷ್ಟಪಟ್ಟು ಏನಾದ್ರು ಸಾಧಿಸಬೇಕಾಗಿ ಹೋದರೆ ಅದಕ್ಕೂ ಭಗೀರಥ ಪ್ರಯತ್ನ ಅಂತ ಕರೆಯೋದು ಅದಕ್ಕೋಸ್ಕರವಾಗಿ. ಹಾಗೆ ಭಗೀರಥನ ಭಗೀರಥನ ಕಾರಣದಿಂದ ಭೂಮಿಗೆ ಬಂದಿದ್ದಾಗಿ ಗಂಗೆಗೆ ಭಾಗೀರಥಿ ಅಂತ ಹೆಸರು ಸಹ ಬಂದಿರುವುದು ನಮಗೆಲ್ಲ ಗೊತ್ತಿದೆ. ಆ ನಂತರದಲ್ಲಿ